ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಕುಸುಮ ಅವರು ಕನಿಕಾ ಹಾಗೆ ತಾಂಡವ್ ಇಬ್ರಿಗೂ ಕೂಡ ಸ್ಟೇಜ್ ಮೇಲೆ ಮುಖ ಹೊಡ್ಕೊಳ್ಳೋ ಹಾಗೆ ಪಾಠ ಮಾಡಿದ್ರು. ಪ್ರತಿಯೊಬ್ಬರು ಕೂಡ ಆ ಪಾಠ ಯಾರಿಗೆ ಅನ್ನೋದು ಅವ್ರವ್ರಿಗೆ ಅರ್ಥ ಆಯಿತು. ನಂತರ ಈ ಕಡೆ ಕುಸುಮ ಹಾಗೆ ಭಾಗ್ಯ ಪೂಜಾ ಮೂವರು ಕೂಡ ಮನೆಗೆ ಹೋಗ್ಬೇಕಿದ್ರೆ ಮಗ ಬರಲಿ ಅಂತಾನೆ ಕಾಯ್ತಿದ್ರು. ಯಾವಾಗ ಮಗ ಬಂದದ್ದು ಗೊತ್ತಾಯ್ತು, ಈ ಕಡೆ ಮಗಂಗೆ ಉರಿಸ್ಬೇಕು ಅಂತ ಅವ್ನು ಯಾವ್ಯಾವ ರೀತಿ ಮಾತು ಹೇಳಿದ್ನು ಅದು ಮಾತಿಗೆ ಟಾಂಗ್ ಕೊಟ್ಟರು ಈ ಕಡೆ ಕುಸುಮ ಅವರು. ಇದನ್ನು ಸಹಿಸ್ಕೊಳಕ್ಕಾಗದೆ ಉರ್ಕೋತಿದ್ದಂತೂ ಖಂಡಿತ ನಿಜ ತಾಂಡವ್. ಆದರೆ ಇಲ್ಲಿ ನಂತರ ಲೇಟ್ ಆಗ್ತದೆ, ಮನೆಗೆ ಹೋಗೋಣ ಬನ್ನಿ ಅಂತ ಕರ್ಕೊಂಡು ಹೋಗ್ತಿದ್ರೆ ಈ ಕಡೆ ತಾಂಡವ್ ಅಮ್ಮ ಅಂತ ಕರೆದ್ರು ತಿರುಗಿ ನೋಡದೆ ಹೋಗೇ ಬಿಟ್ರು. ಇದರಿಂದ ತಾಂಡವ್ ಅಂತೂ ಕೆಂಡಾಮಂಡಲ ಆಗ್ಬಿಟ್ಟ. ಈ ಕಡೆ ಶ್ರೇಷ್ಠ ಮನೆಗೆ ಬರ್ತಾಳೆ, ತಾಂಡವ್ ಉಪ್ಪು ಅನ್ಕೊಂಡಿರ್ತಾನೆ. ಖಂಡಿತ ಅವನ ಕಾಟನ ಸಹಿಸೋಕ್ಕಾಗೋದಿಲ್ಲ, ನನ್ನ ಪೀಸ್ಫುಲ್ನು ಕೂಡ ಹಾಳು ಮಾಡಿಬಿಡ್ತಾನೆ. ಅದಕ್ಕೋಸ್ಕರ ಡಿನ್ನರ್ನ ಅವ್ನು ಬೇಡ ಅಂದರೂ ಕೂಡ ಬುಕ್ ಮಾಡೋಣ ಅಂತ ಡಿಸೈಡ್ ಮಾಡ್ಕೋತಾಳೆ. ನಂತರ ಈ ಕಡೆ ಮನೆಗೆ ಬರ್ತಿದ್ದಾರೆ. ಈ ಕಡೆ ಗುಂಡಣ್ಣ ತನ್ನ ಅಮ್ಮಂಗೆ ಪ್ರೈಸ್ ಬಂದಿದೆ ಅಂತ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾನೆ, ಅಮ್ಮನ ಸ್ವಾಗತಕ್ಕೆ ರೆಡಿ ಆಗಿದ್ದಾನೆ. ನಂತರ ಈ ಕಡೆ ಮನೆಗೆ ಬರ್ತಿದ್ದಾಗ ಈ ಕಡೆ ಕುಸುಮ ಅವರು ತನ್ನ ಸೊಸೆ ವಿಶ್ವಕ್ಕೆ ಓದೋ ವಿಷಯದಲ್ಲಾಗಲಿ ಯಾವುದೇ ವಿಷಯದಲ್ಲಾಗಲಿ ಇನ್ನೂ ತೊಂದರೆ ಕೊಟ್ಟರೆ ಯಾವುದೇ ಕಾರಣಕ್ಕೂ ಯಾರನ್ನ ಕೂಡ ಸುಮ್ಮನೆ ಬಿಡೋದಿಲ್ಲ. ಏ ತನ್ವಿ, ನಿನಗೂ ಕೂಡ ಹೇಳ್ತಾ ಇದ್ದೀನಿ, ಸರಿಯಾಗಿ ಕೇಳಿಸ್ಕೊ. ಏನಾದರೂ ಇನ್ನು ತಂಟೆ ಈ ರೀತಿ ಎಲ್ಲಾರು ತರಲೆ ಮಾಡಿದೆ ಅಂದರೆ ನಿನ್ನನ್ನು ಬಿಡೋದಿಲ್ಲ ನಾನು ಅಂತ ಹೇಳ್ತಾರೆ. ಫೈನಲಿ ಮನೆಗೆ ಬರ್ತಿದ್ರಾಗೆ ಬಾಗ್ಲತ್ರನೇ ನಿಲ್ಲಿಸ್ತಾನೆ ಗುಂಡಣ್ಣ. ನೀವು ಅಲ್ಲೇ ನಿಂತ್ಕೋಬೇಕು ಅಂತ ಹೇಳಿ ಅಜ್ಜಿ ಕೈಯಿಂದ ಆರತಿ ತೆಗೆಸ್ತಾನೆ. ತಕ್ಷಣ ಈ ಕಡೆ ಇದೆಲ್ಲ ಕೂಡ ಗುಂಡಣ್ಣಂದೆ ಅರೇಂಜ್ಮೆಂಟ್ ಅಂತ ಸುನಂದ ಹೇಳ್ತಿದ್ದಾರೆ. ಇದನ್ನೆಲ್ಲ ನೋಡಿ ಕುಸುಮ ಹಾಗೆ ಭಾಗ್ಯ ಪೂಜಾ ಎಲ್ರಿಗೂ ಖುಷಿ ಆಗ್ತದೆ. ಬಲ್ಗಾಲಿಟ್ಟು ಒಳಗಡೆ ಬಾಮ ಅಂತ ಹೇಳಿ ಕರ್ಕೋತಾನೆ. ಬಲ್ಗಾಲಿಟ್ಟು ಒಳಗಡೆ ಬರ್ತಿದ್ದಾಗೆ ಹೂವಿನ ಸುರುಮಳಿ ಆಗತ್ತೆ ಭಾಗ್ಯ ಮೇಲೆ. ನಂತರ ಇದನ್ನೆಲ್ಲ ನೋಡಿ ಕಣ್ ತುಂಬಿ ಬರುತ್ತೆ ಭಾಗ್ಯ ಹಾಗೆ ಕುಸುಮ ಅವ್ರಿಗೆ. ನಂತರ thanks Gundanna ಅಂತ ಹೇಳ್ತಾರೆ ಭಾಗ್ಯ. ನಂತರ ಈ ಕಡೆ ಗುಂಡಣ್ಣ ಅಮ್ಮಂಗೆ ಫಸ್ಟ್ ಪ್ರೈಸ್ ಬಂತು, ಫಸ್ಟ್ ಪ್ಲೀಸ್ ಅಲ್ಲ ಸ್ಪೆಷಲ್ ಪ್ರೈಸ್ ಬಂತು ಅಂತ ಹೇಳಿ ಡ್ಯಾನ್ಸ್ ಮಾಡ್ತಿದ್ದಾನೆ. ಅಷ್ಟೇ ಅಲ್ಲ, ಅಮ್ಮಂಗೆ ಶುಭಾಶಯ, ಕಂಗ್ರ್ಯಾಚುಲೇಷನ್, ಅಭಿನಂದನೆಗಳನ್ನ ಹೂವಿನಲ್ಲಿ ಬರೆದು ಡೈನಿಂಗ್ ಟೇಬಲ್ ಮೇಲೆ ಸ್ವೀಟ್ನ ಮಾಡಿ ಅಮ್ಮನ ಮುಖಾಂತರ ಅದನ್ನು ಬಾಯಿಗೆ ಹಾಕಿ ಸಂಭ್ರಮಿಸ್ತಿದ್ದಾನೆ ಗುಂಡಣ್ಣ. ನಂತರ ಈ ಕಡೆ ಉರ್ಕೊಂಡ ತಾಂಡವ್ ಶ್ರೇಷ್ಠ ಮನೆಗೆ ಬರ್ತಾನೆ. ಮನೆಗೆ ಬರ್ತಿದ್ದಾಗ ಈ ಕಡೆ ಶ್ರೇಷ್ಠ ಡಿನ್ನರ್ಗೆ ಹೋಗೋಣ, ಬುಕ್ ಮಾಡಿದ್ದೀನಿ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ದೀಯ ಶ್ರೇಷ್ಠ, ಅಲ್ಲಿ ಸಹಿಸ್ಕೊಳ್ಳೋಕ್ಕಾಗದೆ ಹೊಟ್ಟೆ ಉರ್ಕೊಂಡು ಬಂದಿದ್ದೀನಿ, ಅದನ್ನು ಬಿಟ್ಟು ಈ ರೀತಿ ಮಾತಾಡ್ತಿದ್ಯಲ್ಲ, ಯಾಕೆ ನಿನಗೆ ಗೊತ್ತಿಲ್ವಾ ನನ್ಗೆ ಎಷ್ಟು ಅನುಭವಿಸ್ತಿದ್ದೀನಿ, ನನಗೆ ಎಷ್ಟು ಕೋಪ ಬರ್ತದೆ ಅಂತ? ಅದು ಗೊತ್ತಿದ್ದು ಗೊತ್ತಿದ್ದು ಹೇಗೆ ಈ ರೀತಿ ಡಿನ್ನರ್ ಬುಕ್ ಮಾಡ್ದೆ, ನಾನು ಬರ್ತೀನಿ ಅಂತ ಹೇಗೆ ಅಂದ್ಕೊಂಡೆ ನೀನು? ಅಲ್ಲಿ ನೋಡೇ ನನ್ನಿಂದ ಸಹಿಸೋಕ್ಕಾಗಿಲ್ಲ, ಈಗಲೂ ಕೂಡ ಅದನ್ನೇ ನೆನೆಸ್ಕೊಂಡು ಸಾಯ್ತಿದ್ದೀನಿ. ನಮ್ಮಮ್ಮ ಮತ್ತು ಆ ಭಾಗ್ಯ ಎಷ್ಟು ಬಿಲ್ಡಪ್ ಕೊಡ್, ಅದನ್ನು ನೆನೆಸ್ಕೊಂಡ್ರೆ ಈಗಲೂ ಕೂಡ ಮೈ ಉರಿತಾ ಇದೆ. ನನ್ನ ಕೈಲಿ ಆ ಎಣ್ಣೆ ಮೂತಿ ಅವಳಿಗೆ ಪ್ರೈಸ್ ಬೇರೆ ಕೊಟ್ಟೆ, ಅದನ್ನು ಕೂಡ ಸಹಿಸ್ಕೊಳಕ್ಕಾಗ್ತಿಲ್ಲ. ಅಂಥದ್ರಲ್ಲಿ ಇದು ಬೇರೆನಾ? ನಿನ್ಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳಿ ಸಿಟ್ಟು ಬಂದಿದ್ದ ಕಪಾಳಕ್ಕೆ ಬಾರಿಸೋಕೆ ಮುಂದಾಗ್ಬಿಡ್ತಾನೆ. ಹಾಗಾದರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.